ಹರಿ ಓಂ, ನಮಸ್ತೆ. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ ಏನು ಧರ್ಮಸ್ಥಳದಿಂದ ಜೀರ್ಣೋದ್ಧಾರವಾದ ಹ ಪುರಾತನದ ಇನ್ನೂರ ತೊಂಬತ್ತು ದೇವಸ್ಥಾನಗಳ ಭೇಟಿಗೋಸ್ಕರ ನಾವು ಈ ಯಾತ್ರೆಯನ್ನು ಕೈಗೊಂಡಿದ್ದೀವಿ. ಅದರಲ್ಲಿ ಇದು ಹದಿನಾರನೇ ದೇವಸ್ಥಾನ. ಈ ದೇವಸ್ಥಾನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ಹಣಬೆ ಎಂಬ ಗ್ರಾಮದಲ್ಲಿದೆ. ಶ್ರೀ ಇಲ್ಲಿರೋ ದೇವರು ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವರು. ತುಂಬ ಚಿಕ್ಕದಾಗಿ ತುಂಬ ಪುರಾತನವಾದ ದೇವಸ್ಥಾನ. ಬನ್ನಿ ಒಳಗಡೆ ಹೇಗಿದೆ ದೇವರು ಮತ್ತು ಇಲ್ಲಿನ ಪುರೋಹಿತರನ್ನ ನಾವು ಮಾತಾಡಿಸುವಂಥ ಕೆಲಸವನ್ನು ಮಾಡೋಣ. ಸ್ನೇಹಿತರೆ, ಈ ಬಾಗಿಲನ್ನು ನೋಡ್ಬೋದು. ಬಾಗಿಲ ಜೊತೆಗೆ ಇದರ ಲಾಕ್ ಮಾಡುವಂಥ ಸಿಸ್ಟಮು ಎಷ್ಟು ಹಳೇದಾಗಿದೆ ಮತ್ತು ಎಷ್ಟು ಗಟ್ಟಿಯಾಗಿದೆ, ಎಷ್ಟು ತೂಕವಾಗಿದೆ ಅಂತ ನಾವು ನೋಡ್ಬೋದು. ಯಾವುದೇ ಈಗಿನ ಹೊಸ ಬಾಗಿಲಿಗೆ ಈ ಥರ ಸಿಸ್ಟಮ್ ನಮಗೆ ಕಂಡು ಬರಲ್ಲ. ಹಾಗೆಯೇ ನಾವು ಒಳಬರ್ತಾ ನಮಗೆ ಇಲ್ಲಿ ನೋಡಿ ಬೇಡರ ಕಣ್ಣಪ್ಪನ ಇಲ್ಲಿ ಚಿ ಕೆತ್ತನೆಯನ್ನು ಮಾಡಿದ್ದಾರೆ. ಶಿವಲಿಂಗ ಆಗಿರ್ಬೋದು, ಕಣ್ಣನ್ನು ಕೀಳ್ತಾ ಇರೋವಂಥದ್ದು, ಹೀಗೆ ಪ್ರತಿಯೊಂದು ಕಂಬದಲ್ಲೂ ಶಿಲ್ಪಕಲೆ ನಮಗೆ ತುಂಬ ಎದ್ದು ಕಾಣುತ್ತೆ. ಬನ್ನಿ ದೇವರ ದರ್ಶನವನ್ನು ಮುಂದೆ ಮಾಡ್ತಾ ಹೋಗೋಣ. ಈ ದೇವಸ್ಥಾನದ ಜೀರ್ಣೋದ್ಧಾರ ಎರಡು ಸಾವಿರದ ಹತ್ತರಲ್ಲೇ ಆಗಿದೆ. ಸರಿಸುಮಾರು ಒಂದು ಹದಿ ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮಂಜುನಾ ಧರ್ಮಸ್ಥಳ ಮಂಜುನಾಥೇಶ್ವರ ಧರ್ಮೋತ್ಥಾನ ಟ್ರಸ್ಟ್ ಹಾಗೂ ಪ್ರಾಚ್ಯ ವಸ್ತು ಸಂಗ್ರಹಾಲಯ ಇಲ್ಲಿನ ಗ್ರಾಮದ ಜನರೆಲ್ಲ ಸೇರಿ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರವನ್ನು ಮಾಡಿದ್ದಾರೆ. ಇಲ್ಲಿನ ವೈಭವವನ್ನು ನೀವು ನೋಡ್ಬೋದು, ಕಣ್ ತುಂಬ್ಕೊಬೋದು. ಈ ಕಾಲದಲ್ಲಿ ಈ ಘಟ್ಟದಲ್ಲಿ ಇಂಥ ದೇವಸ್ಥಾನಗಳು ಕಾಣಸಿಗೋದು ಅಪರೂಪ ಅಂತ ಹೇಳ್ಬೋದು. ನಮಸ್ತೆ, ಇಲ್ಲಿನ ಪುರೋಹಿತರು ನಮ್ಮ ಜೊತೆ ಇದ್ದಾರೆ, ಅವರನ್ನ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ಗುರುವೇ ನಮಃ. ಶಿವಣ್ಣ.
ವೀರೇಂದ್ರ ಹೆಗ್ಡೆಯವ್ರ ಮೇಲೆ, ಧರ್ಮಸ್ಥಳದ ಮೇಲೆ ಅಪ ಅಪ
ಸರ್, ಅವರು ನಮ್ಮ ಶ್ರೀನಿವಾಸ್ ಜೊತೆಯಲ್ಲೇ ಇದ್ದಂಥವರು ಅಂದಮೇಲೆ ಅವ್ರ ಮೇಲೆ ಯಾವ ಅಪವಾದ ಇಲ್ಲ. ಯಾಕೆ ನಾವು ಅವ್ರ ಜೊತೆಯಲ್ಲಿ ಶ್ರೀನಿವಾಸ್ ಅವ್ರು ಆಗ್ತಾರಲ್ವ, ಹಂಗಿರುವಾಗ ನಮಗೆ ಅವ್ರ ಬಗ್ಗೆ ಯಾವ ಅಪಪ್ರಚಾರ, ಅದು ಮಾಮೂಲಿ ಜನಗಳು ಯಾರು ಸರಿ ಯಾರು ಸರಿ ಇಲ್ಲ ಏನೋ ಅವರ ಉದ್ದೇಶ ಇಟ್ಕೊಂಡು ಮಾಡಿದ್ದಾರೆ. ಈಗ ಇಡೀ ದೇಶಾದ್ಯಂತ ಎಲ್ಲ ಸರಿ ಅಂದಿದ್ದಾರಲ್ಲ, ಮುಗೀತು.
ಈ ದೇವಸ್ಥಾನ ಜೀರ್ಣೋದ್ಧಾರ ಆಗೋಕ್ಕಿಂತ ಮುಂಚೆ ಹೇಗಿತ್ತು? ಪೂಜೆ ನಡೀತಾ ಇತ್ತಾ?
ಪೂಜೆ ನಡೀತಾ ಇತ್ತು. ಇದು ಸ್ವಲ್ಪ ಸ್ಥಿತಿಲವಾಗಿತ್ತು, ಕೆಲವು ಭಾಗ ಆಗಿತ್ತು.
ಬಿದ್ ಬಿದ್ದೋಗೋ ಥರ ಆಗಿತ್ತು.
ಆಗ ಇಲ್ಲಿ ಅವರೇ ಬಂದು ನಮ್ಮ ಗ್ರಾಮದವರು ಸರ್ಕಾರದಿಂದ ಎಲ್ಲ ಸೇರಿ ಆವತ್ತಿನ ಇದಕ್ಕೆ ಹದಿನೈದು ಲಕ್ಷ ಇಂಜಿನಿಯರು ಪ್ಲಾನ್ ಆಗಿತ್ತು. ಅವ್ರು ರೆಡಿ ಮಾಡ್ಕೊಂಡು ಹೋದ್ರು. ದೇವರು ಇದ್ದಾನೋ ಇಲ್ವೋ ಅದು ಬೇರೆ ವಿಷಯ. ನೀವು ಈ ರಾಜ್ಯದ ಇತಿಹಾಸ ನೋಡ್ಕೊಂಬಂದ್ರಲ್ಲ, ಅವನ ದರ್ಶನ ಮಾಡ್ಕೊಂಬಂದ್ರಲ್ಲ, ಅದು ನಿಮ್ಮ ಭಾಗ್ಯ. ಇದ್ರ ಮುಂದೆ ಇನ್ಯಾವುದೂ ಅಲ್ಲ. ನಾನು ತಪ್ಪು ಮಾಡಿದ್ರು, ಯಾರೋ ತಪ್ಪು ಮಾಡಿದ್ರು. ಈಗ ಇದನ್ನ ಎತ್ತಿ ಹಿಡಿದಂತ ಯಾರು ಇವತ್ತು ಅಲ್ಲಿ ಎಷ್ಟು ಜನ, ಲಕ್ಷಾಂತರ ಜನ ಎಲ್ಲ ಕಡೆಯಿಂದ ಟಿವಿ ಒಳಗೆ ನೋಡ್ತಾನೆ ಇದ್ದೀವಿ. ಮೈಸೂರಿನಿಂದ ಬಂದ್ರು, ಅಲ್ಲಿಂದ ಬಂದ್ರು, ಆಂಧ್ರದಿಂದ ಬಂದ್ರು, ತಮಿಳ್ನಾಡಿನಿಂದ ಬಂದ್ರು. ಸಾಲದ ಇನ್ನೇನ್ ಬೇಕಾಗಿದೆ?
ಮಂಜುನಾಥ ತನ್ನ ಶಕ್ತಿಯನ್ನು ತೋರಿಸ್ಕೊಂಡಿದ್ದಾನೆ.
ಆ ಆ ಮುಖವಾಡ ಇಲ್ದಿದ್ರೆ ಇವನು ಪ್ರಭಾವ ಯಾಕೆ ಬರ್ತದೆ? ಇರ್ಲಿ. ಗುರುಭ್ಯೋ ನಮಃ.
ಸಾಮರಸ್ಯದ ನವ್ಯಯುಗಕ್ಕೆ ನಿಮಗಿದು ಆಮಂತ್ರಣ. ಕಣ್ಣು ತೆರೆದು ಭ್ರಮೆಯ ತೊರೆದು ನೀಡಿ ಹಾರ್ದಿಕ ಸ್ಪಂದನ, ಮಾಡಿಸಿ ಮೋಲಂಘನ, ಮಾಡಿಸಿ ಮೋಲಂಘನ.
ಇಲ್ಲಿಗೆ ಬೆಂಗಳೂರು ಗ್ರಾಮಾಂತರ ಹಾಗೂ ದೊಡ್ಡಬಳ್ಳಾಪುರದ ಪಟ್ಟಿ ನಮಗೆ ಕೊನೆ ಆಗುತ್ತೆ, ಹದಿನಾರನೇ ಟೆಂಪಲ್ ಆಗುತ್ತೆ. ಮುಂದೆ ನಾವು ರಾಮನಗರದತ್ತ ಸಾಗೋಣ, ರಾಮನ ನಾಡು ರಾಮನಗರದತ್ತ ಸಾಗೋಣ. ಅಲ್ಲಿವರೆಗೂ ನಿಮ್ಮ ಬೆಂಬಲ ಸದಾ ನಮಗಿರಲಿ. ಧನ್ಯವಾದ.